ರೆಟ್ರೋಫಿಟೆಡ್ ಮೋಟರ್ ಸೈಕಲ್ಲು ಮತ್ತು ವೀಲ್ ಚೇರ್.
ಅದು ಕೊಡೋಣ ನಡಿಯಮ್ಮ, ಮುಂದಿನ ವರ್ಷ ಮಾಡೋಣ ನಡಿ.
ಕೊಡ್ಲೇಬೇಕು. ಹಿರಿಯರ ಎದುರುಗಡೆ ಹೇಳಿದ್ರೆ ತಾವು ಕೊಡ್ತೀರಾ ಅಂತ.
ನಡಿ, ನಾನು ಹೇಳ್ತೀನಿ. ನಾವು ಈ ಯಮ್ಮ ನೋಡಿ ಹಿಂಗೆ ಕಮಿಟ್ ಮಾಡಿಸೋದು ನನ್ನ ಕೈಲಿ. ಬಹಳ ಕಿಲಾಡಿ ಇದ್ದಾಳೆ, ಹಿಂಗೆ ಕಿಲಾಡಿ ಮಾಡಿ ಗೃಹಲಕ್ಷ್ಮಿ ಯೋಜನೆ ಮಾಡಿಸಿದ್ದು ಯಮ್ಮ. ಹಿಂಗೆ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇದೆ? ಕೈ ಎತ್ತಿ ನೋಡೋಣ. ಗೃಹಲಕ್ಷ್ಮಿ ಎಲ್ಲರೂ ಫ್ರೀಯಾಗಿ ಬಸ್ನಲ್ಲೆಲ್ಲ ಓಡಾಡ್ತಾ ಇದ್ದೀರಾ? ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಬೇಕು, ಬರೀ ನಾನು ಒಬ್ಬನಿಗೆ ಒಳ್ಳೇದು ಮಾಡು ಅಂತ ಕೇಳಬಾರ್ದು ದೇವ್ರನ್ನ. ನನಗೂ ಒಳ್ಳೇದು ಮಾಡಪ್ಪ, ಬೇರೆಯವ್ರಿಗೆ ಒಳ್ಳೇದು ಮಾಡಿ ಅಂತ ಹೇಳಿ ಆಮೇಲೆ ನಮಗೆ ಕೇಳ್ಕೋಬೇಕು. ಆಗ ಮಾತ್ರ ದೇವ್ರು ಒಳ್ಳೇದು ಮಾಡೋದು. ಬೇರೆಯವ್ರಿಗೆಲ್ಲ ಒಳ್ಳೇದು ಮಾಡೋ ದೇವ್ರೇ. ಹೊರಗಡೆ ಹೇಳಿದ್ರಲ್ಲ, ಈಗ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾವು ಬಂದ್ಮೇಲೆ, ಹಿಂದೆನೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ತಾಲೂಕುಗಳಲ್ಲಿ ಡಯಾಲಿಸಿಸ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀವಿ.